ಆಗಲ್ವಾ? ಜಾಸ್ತಿ ರೈಸ್ ಮಾಡಿ ಬಿಡಕ್ಕಲ್ವಾ?
ಏನಾಗಲ್ಲ.
ಅದೇ ಇಂತಪ್ಪತ್ತಲ್ವಾ ಇದು?
ಅದೇಯಪ್ಪ, ಚೈನ್ ಐತೆ, ಹತ್ತು ಬರ್ಬೇಕಪ್ಪ.
ಹ್ಞೂ, ಇಟಾಚಿ ಎಲ್ಲ ಹೆಂಗೆ ಅಲ್ಲ ಹಿಟಾಚಿ
ಹ್ಞೂ, ಹೆಂಗೆ ಹತ್ತು ಹೆಂಗೆ ಹತ್ತು ಹೋದವು.
ಏ ಅಂದರೆ ಅದಕ್ಕೆ ಗ್ರಿಪ್ ಐತಲ್ಲ ಮುಂದ್ಗಡೆ ಬಕೆಟು ಹದಿನಾರು ಹಾಕೊಂಡು. ಓಲೆ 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 ತಳ್ಕೊಡು.
ಈ ಸೋಮಾರಿಗಳಿಗೂ.
ಹೋಲ್ಡ್ ಆನ್, ಇಲ್ಲಿ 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 ಅಲ್ಲೊಂಚೂರು ಹೊಡಿಯಾ. ಹಲೋ, ಹಾಯ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇದು ಭತ್ತದ ಸಮಯ ಅಂತ ಹೇಳಿದ್ರೆ ಭತ್ತವನ್ನು ನಾವು ಮನೆಗೆ ತಗೊಂಡೋಗುವಂಥದ್ದು ಏನು. ಸೊ ಈಗ ಆಲ್ರೆಡಿ ನಮ್ಮ ಕೊಡಗು ಭಾಗಗಳಲ್ಲಿ ಆಲ್ಮೋಸ್ಟ್ ಮುಗಿದಿದೆ. ನೈಂಟಿ ಪರ್ಸೆಂಟಷ್ಟು ಭತ್ತದ ಈ ಒಂದು ಭತ್ತ ಕೊಯ್ಲು ಏನಿದೆ, ಸೊ ಇದು ಮುಗ್ದಿದೆ. ಸೊ ಇನ್ನೇನು ಉಳಿದಿದ್ರೆ ಒಂದು ಹತ್ತು ಇಪ್ಪತ್ತು ಪರ್ಸೆಂಟ್ ಅಷ್ಟು ಉಳಿದಿದ್ರೆ ಹೆಚ್ಚು. ಸೊ ಇದು ಫೈನಲಿ ನಾವೆಲ್ಲ ನಮ್ಮದೆಲ್ಲ ಮುಗ್ದಿದೆ, ಅಂದರೆ ನಮ್ಮದೆಲ್ಲ ತೊಗೊಂಡೋಗಾಗಿದೆ ಮನೆ ಹತ್ರ. ಸೊ ಇದು ಪಕ್ಕದ ಗದ್ದೆಗಳಲ್ಲಿ ಇದ್ದಂಥದ್ದು. ಸೊ ಅವರೆಲ್ಲ ಲೇಬರ್ ಇಲ್ದಿರಾ ನೋಡಿ, ಲೇಬರ್ಗೆ ತೌಸಂಡ್ ರುಪೀಸ್ ಕೊಡ್ತೀವಿ ಅಂತ ಹೇಳಿದ್ರು. ಈಗ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಎಲ್ಲರೂ ಮೆಷಿನ್ಗಳ ಮೇಲೆ ಅವಲಂಬಿತರಾಗಿದ್ದಾರೆ. ಸೊ ಹಾಗಾಗಿ ಮೆಷಿನ್ಗಳನ್ನ ವೆಯ್ಟ್ ಮಾಡ್ಕೊಂಡು ಕೂತ್ಕೊಂಡು ಕೂತ್ಕೊಂಡು ನೋಡಿ ಭತ್ತ ಎಲ್ಲ ಅಂದರೆ ಕಡ್ಗೋಗ್ಬಿಟ್ಟಿದೆ. ಅಂದರೆ ಹೇಳಿದ್ರೆ ಅದು ಜಾಸ್ತಿ ಡ್ರೈ ಆಗಿದೆ ಭತ್ತ. ಸೊ ಅದು ಡ್ರೈ ಆದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅಕ್ಕಿ ಮಾಡಿಸುವಾಗ ಅದು ಅಂದರೆ ಜಾಸ್ತಿ ತುಂಡುಗಳಾಗೋಂಥದ್ದು. ಈಗ ಒಂದು ಅಕ್ಕಿ ಕಂಪ್ಲೀಟ್ ಕರೆಕ್ಟ್ ಟೈಮ್ಗೆ ಕುಯ್ದರೆ ಅದು ಅಕ್ಕಿ ಚೆನ್ನಾಗಿ ಬರುತ್ತೆ. ಅದು ಅಕ್ಕಿ ಈ ಥರ ಡ್ರೈ ಆದರೆ ಏನಾಗುತ್ತೆ ಅಂತ ಹೇಳಿದ್ರೆ ಅದು ತುಂಡಾಗುವಂಥದ್ದು, ಅಂತ ಹೇಳಿದ್ರೆ ನುಚ್ಚು ನುಚ್ಚು ಆಗುವಂಥ ಸಂದರ್ಭ ಇರುತ್ತೆ. ಸೊ ಹಾಗಾಗಿ ಬೇಗ ಕುಯ್ಬೇಕಿತ್ತು. ಸೊ ಈಗ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಈಗ ಏನಾಗಿದೆ ಅಂತ ಹೇಳಿದ್ರೆ ಕುಯ್ಯೋದು ಲೇಟ್ ಆಗ್ತಾ ಇದೆ. ಅಂದರೆ ಕುಯ್ತಾನೆ ಇಲ್ಲ, ಮೆಷಿನ್ಗಳ ಮೇಲೆ ಅವಲಂಬಿತರಾಗಿ ನೋಡಿ ಈಗ ಡೈರೆಕ್ಟ್ ಏನು ಭತ್ತವನ್ನು ಈ ಥರ ಮನೆಗೆ ತಗೊಂಡೋಗೋ ಥರ ಮಾಡ್ಕೊಂಡಿದ್ದಾರೆ. ಆ್ಯಂಡ್ ಹುಲ್ಲು ಮಾತ್ರ ನೋಡಿ ಈ ಥರ ಏನು ಕುಯ್ತಾ ಇದೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಫುಲ್ ಪುಡಿ ಪುಡಿ ಆಗ್ತಾ ಇದೆ. ಭತ್ತ ಮಾತ್ರ ನೋಡಿ ಈ ಥರ ಶೇಖರಣೆ ಮಾಡಿಕೊಂಡು ಟ್ರ್ಯಾಕ್ಟ್ರಲ್ಲಿ ಮನೆಗೆ ಹೇರ್ಕೊಂಡು ಹೋಗ್ತಾರೆ. ಸೊ ಹುಲ್ಲು ಮಾತ್ರ ನೋಡಿ ವೇಸ್ಟು. ಮತ್ತು <coughs> ಅದರಲ್ಲೂ ನಮ್ಮ ಕೊಡಗು ಭಾಗಗಳಲ್ಲಿ ಆ, ಆ, ಈ ಥರ ಬದುಗಳು ತುಂಬ ಏನು ಕಡುವುದಾಗಿರ್ತವೆ. ಕಡುದು ಅಂತ ಹೇಳಿದ್ರೆ ಚಿಕ್ಕ ಚಿಕ್ಕ ಗದ್ದೆಗಳು. ಸೊ ಈ ಥರ ಕಡೋದಿರುತ್ತೆ. ಸೊ ಇವು ಮಿಷಿನ್ಗಳು ಕೂಡ ಟೈಮ್ ವೇಸ್ಟ್ ಆಗುತ್ತೆ. ಸೊ ಇವುಗಳನ್ನ ತಿರುಗಿಸಾಡೋದು ಕಷ್ಟ. ಆ್ಯಂಡ್ ಈ ಸರಿ ಮಳೆ ಜಾಸ್ತಿ ಇರೋದ್ರಿಂದ ಆ, ಹೂತ್ಕೊಳ್ಳೋಂಥ ಸಂದರ್ಭವೂ ಕೂಡ ಆ, ಅತಿ ಹೆಚ್ಚು ಆಗುತ್ತೆ. ಸೊ ಇಲ್ಲಿ ನೋಡಿ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಆ, ತುಂಬ ಹಳ್ಳಗದ್ದೆ ಇದು. ಇದು ಕುಯ್ತಾ ಇತ್ತು. ಸೊ ಇದು ಶುಂಠಿ ಹಾಕಿದ ಗದ್ದೆ. ಅಂದರೆ ಎರಡು ಮೂರು ವರ್ಷದ ಹಿಂದೆ ಈ ಶುಂಠಿ ಹಾಕಿದ್ರು. ಇಲ್ಲಿ ಕಡವನ್ನ ಹೊಡೆದಿದ್ರು ಆ ಭಾಗ ಏನು ಆ, ಈ ಗೆ- ಗೆರೆ ಅಂಚಲ್ಲಿ. ಸೊ ಇಲ್ಲಿ ಕುಯ್ತಾ ಇದೆ. ನಾನು ಕಂಪ್ಲೀಟ್ ಫುಲ್ಲಿ ಡೌಟ್ ಫುಲ್ಲಿ ನೋಡ್ತಾ ಇದ್ದೆ, ಆ, ಇದೇನಪ್ಪ ಇದು ಈ ಕೆಸರೊಳಗಡೆ ಈ ಥರ ಕುಯ್ತಾ ಇತ್ತಲ್ಲ ಅಂತೇಳಿ. ಸೊ ಆದರೂ ಕೂಡ ಕುಯ್ತಾ ಇತ್ತು, ಪರವಾಗಿಲ್ಲ, ನೋ ಪ್ರಾಬ್ಲಮ್. ನೋಡಿ ಅಲ್ಲಿ ಏನು ಹಿಟಾಚಿ ಟೈಪ್ ಏನು ಅದು, ಇದು ಫುಲ್ಲು ರಬ್ಬರ್ ಬರುತ್ತೆ ಇದು. ನೋಡಿ ಇಷ್ಟು ಮೂಲ ಮೂಲೆಗೆ ಹೋಗಿ ಕುಯ್ತಾ ಇದೆ. ಗೆರೆ ಸೈಡ್ ಇದು. ಆ್ಯಕ್ಚುಲ್ ಆಗಿ ಅಲ್ಲಿ ಬಾವಿ ಇದ್ದಂತಹ ಪ್ಲೇಸ್ ಅದು. ಒನ್ಸ್ ಅಪಾನ್ ಅ ಟೈಮ್ ಅಂತ ಹೇಳಿದ್ರೆ ಆ, ಸರಿ ಸುಮಾರು ಎಂಟತ್ತು ವರ್ಷದ ಹಿಂದೆ ಇಲ್ಲಿ ಬಾವಿ, ಆ, ದೊಡ್ಡದು ಬಾವಿ ಇತ್ತು. ಸೊ ಅದನ್ನ ಮುಚ್ಚಿದ್ದಾರೆ ಇವಾಗ. ಸೊ ಆದ್ರೂ ಕೂಡ ಇಲ್ಲಿ ಒಂದು ಕಡವನ್ನ ಹೊಡೆದಿದ್ರು ಈ ಗೆರೆ ಸೈಡ್. ಸೊ ಆ ಗೆರೆ ಸೈಡಲ್ಲಿ ತುಂಬಾ ಒಂಥರ ಉತ್ಸುಕನಾಗಿ ನೋಡ್ತಾ ಇದ್ದೆ ನಾನು ಕೂಡ, ಏನಪ್ಪ ಹಿಂಗ್ ಕುಯ್ತಾ ಇತ್ತಲ್ಲ, ಪರವಾಗಿಲ್ಲ, ಆ, ಹಳ್ಳಗಳಲ್ಲಿ ಇಷ್ಟು ಅಂತ ಅಂದ್ರೆ ಇಲ್ಲಿ ಇನ್ ಕೇಸ್ ಇಲ್ಲಿ ಜನಗಳೇನಾದ್ರು ಕುಯ್ದಿದ್ರೆ ಇಲ್ಲಿ ತುಂಬಾ ಶ್ರಮ ಆಗ್ತಾ ಇತ್ತು ಆ, ಅಂತೇಳಿ ನನಗನ್ನಿಸ್ತು. ಬಟ್ ಮೆಷಿನ್ ಕುಯ್ತಾ ಇದೆ, ನೋ ಪ್ರಾಬ್ಲಮ್ ಅಂತೇಳಿ ಅನ್ಕೊಂಡ್ರು ಕಂಪ್ಲೀಟ್ ಡೌಟ್ಫುಲ್ಲಿ ನೋಡ್ತಾ ಇದ್ದೆ ನಾನು, ಏನಪ್ಪ ಇದು ಊತ್ಕಳ್ದಿರ ಈಗ ಕುಯ್ತಾ ಇತ್ತಲ್ಲ ಪರವಾಗಿಲ್ಲ ಅಂತೇಳಿ. So one or two times ಆಚೆ ಈಚೆ ಹೋಯ್ತು ನೋಡಿ. ಸೊ ಅದರ ತದನಂತರ ನೋಡಿ ಅಲ್ಲಿ ಹೇಗೆ ಹೇಗೆ ಕೂತ್ಕೊಳ್ಳುತ್ತೆ ಅಂತೇಳಿ. ಎಸ್ ನೋಡಿ, ನೋಡಿದ್ರಲ್ಲ ಕೂತ್ಕೊಳ್ಳುತ್ತೆ ಅಂತ ನಾನು ಅಂದರೆ ಪರವಾಗಿಲ್ಲ ಅಂತ ಹೇಳಿ ಅಂದ್ಕೊಂಡೆ. ಬಟ್ ಅಲ್ಲಿಂದ ಒಂದು ಹೆಜ್ಜೆ ಕೂಡ ತೆಗಿಲಿಲ್ಲ ಅದು.
ಹಾ, ಮುಗೀತು ಕತೆ.
ನೋಡಿ ಅಲ್ಲಿ ಟ್ರಂಚ್ ಹೊಡೆದಿದ್ರು, ಅಂದ್ರೆ ಹೇಳಿದ್ರೆ ಶುಂಠಿಗೆ ಟ್ರಂಚ್ ಹೊಡಿತಾರಲ್ಲ ಗದ್ದೆ ಸೈಡಲ್ಲಿ, ಸೊ ಆ ಥರ ಹೊಡೆದಿದ್ರು. ಸೊ ಕೂತ್ಕೊಂಡಿದೆ. ಸೊ ಇದನ್ನ ಈಗ ರೋಪ್ ಇರುವಂಥ ಟ್ರ್ಯಾಕ್ಟರ್ನ ಕರೆಸಿ ಇದನ್ನು ತೆಗಿಸ್ಬೇಕೀಗ, ಏನು ಮಾಡೋಕ್ಕಾಗಲ್ಲ. ಸೊ ಅದನ್ನು ಕರ್ಸೋದಕ್ಕೆ ವ್ಯವಸ್ಥೆ ಮಾಡ್ತಿದ್ದಾರೆ. ಸೊ ಇದಿಷ್ಟು ಆದಂಥದ್ದು ನೋಡಿ. ತುಂಬ ಶ್ರಮ ಅಲ್ಲ ನಮ್ಮ ಕೊಡಗು ಭಾಗಗಳಲ್ಲಿ.
ಇಲ್ಲಿ ಇಲ್ಲ ಹತ್ತಕ್ಕಲ್ಲ ಅಂತ ಅಲ್ಲಿ. ಹಾಂ ಹಾಂ, ಹಂಗಾರೆ ಪರವಾಗಿಲ್ಲ ಬಿಡು. ಟ್ಯಾಕ್ಟ್ರಲ್ಲಿ ಹತ್ತಿಸ್ತಾರಂತಲ್ಲ.
ಟ್ರ್ಯಾಕ್ಟರ್ ಇವ.
ಹಾಂ, ಅಲ್ಲಿ.
ಇದು ಕಟ್ ಮಾಡುವಾಗ ಅವ್ರು ಇಲ್ಲೇ ಇರ್ತಾರಾ?
ಇಲ್ಲೇ ಇರ್ತಾರಾ?
ಟ್ರ್ಯಾಕ್ಟರ್.
ಅಯ್ಯೋ ನೀನು ಅವೆಲ್ಲ ಅವು ಮೂರ್ಮಕ್ಕಿ
ಅದನ್ನ ಅವನು ಹೋಗಿ ಬಿಡ್ತಾನ ಅವನ ಮನೆಗೆ.
ನೀನು ಬುದ್ಧಿವಂತಾಗಿದ್ರೆ ಈಗ ನೋಡು, ನೇಗ್ಲಲ್ಲಿ ಒಂದು ಎರಡು
ಬಂದ್ರಾ? ಬನ್ನಿ ಬನ್ನಿ.
ಟ್ರ್ಯಾಕ್ಟರ್ ಹೋಗಿ ಬಿಡ್ತಾನ ಅವನು.
ವಿಡಿಯೋ ಮಾಡೋರು.
ಇನ್ನೊಬ್ರು ಬಾಕಿ ಇತ್ತು, ಹಗ್ಗ ಕೆಳೆಯಲ್ಲ ಅಂತ.
ಆಟೋದು ಕಷ್ಟವೇ, ಆ ಮೂಲೆಯಲ್ಲಿ ಅಲ್ಲೂ ಕಷ್ಟವೇ.
ಅದ್ಯಾಕೆ ಅವನ ಕಟ್ಕೊಂಡ್ರೆ ನೀನು ಹಾಕಲ್ಲ ಬಿಡು.
ಮುಂದೆ ಕುಯ್ತಾ ಇದ್ರಲ್ಲ ಇವು ಗದ್ದೆರ್ ಹೇಳ್ಬೇಕು.
ಗದ್ದೆ ನೀರು ಒಬ್ರು ಕುಯ್ಯತ್ತ ನಿಂತ್ಕೋಬೇಕು.
ಹ್ಞೂ, ಹಂಗಾರಾಗ್ಲೇ ಕುಯ್ದ್ರೆ ಸಾಕು.
ಇವ್ರು ಈ ಮೂಲೆ ಒಂಚೂರು
ಅವ್ರು ಕಟ್ ಮಾಡುವಾಗ ನಿಲ್ಸೋಣ ಅವರು.
ಅಣ್ಣಾಚಿ ಅಣ್ಣಾಚಿ, ನಮ್ದು ಈ ಗದ್ದೆ ಆದ್ರೆ ಈಗ ಅಲ್ಲಿ ಕುಯ್ ಅಲ್ಲಿ ಹತ್ತಿಸ್ತಿರಲ್ಲ, ನಮ್ದು ಅಲ್ಲೇ ಇಳಿಸ್ಬೇಕು ಆ ಗದ್ದೆಗೆ.
ಹಾ ಹಾ ಹಾ
ಅಲ್ಲಿಗೆ ಇವ್ರು ಇವ್ರ ಗದ್ದೆ ಐತಲ್ಲ ಅಲ್ಲಿ ಮೂರು ಇನ್ನು ಸಣ್ಣದು, ಆ ಗದ್ದೆ ಕುಯ್ದ ತಕ್ಷಣ ಅಲ್ಲೇ ಇದ್ದೀನಿ, ನಾನು ಎಲ್ಲ ರೆಡಿ ಮಾಡಿದ್ದೀನಿ.
ಹಾ ಹಾ. ಇಲ್ಲಿ ಮೇಲ್ಗಡೆ ಎಕ್ಕಕ್ಕ ಆಗಲ್ಲ, ಅದು ಕಟ್ ಮಾಡ್ಬೇಕು, ಫುಲ್ಲ ಟ್ಯಾಪರ ಕಟ್ ಮಾಡ್ಬೇಕು.
ಹಾಂ,
ಫುಲ್ಲ ಹಿಂಗನ ಐತೆ ಅದು.
ಪ ಒಂದು ತಿಂಗಳು ಬಿಟ್ಟು ನೋಡೋ ವಿಡಿಯೋ ಚೆನ್ನಾಗಿರುತ್ತೆ.
ಈಗ ನೋಡಪ್ಪ, ಅದಕ್ಕೆ ಹೇಳ್ತಾರದು ನೇಗ್ಲಲ್ಲಿ
ಈಗ ಮಾತ್ರ ಅದೊಂಥರ ಅಂದರೆ ಇದಾಗಿರುತ್ತೆ, ಏನೋ
ನಾ ಯ- ಬರುವಾಗ ಹೇಳ್ದೇನೆ ಕಟ್ ಮಾಡಿ ಕೊಡು,
ಟ್ಯಾಕ್ಟ್ರಲ್ಲಿ
ಥೂ ಹಿಂಗಾಗ್ಬಿಡ್ತಲ್ಲ ಅಂತ.
ಕೆಳಗಡೆ ಹೋಗು, ನಾ ಕಟ್ ಮಾಡಿ ಕೊಡ್ತೇನೆ ಹೇಳ್ದೆ ನಾನು.
ಒಂದು ತಿಂಗಳು ಬಿಟ್ಟು ನೋಡುವಾಗ ಸಖತ್ತಾಗಿ ಕಾಣುತ್ತೆ,
ಈಗ ಹೆಂಗ್ ತೆಗಿತದ ಈಗ?
ಹಂಗೆ ಬಂದಿದ್ದು ಅದು.
ಥೂ ಹಿಂಗಾಗ್ಬಿಡ್ತಲ್ಲ ಅಂತ.
ನೀವು ಹಚ್ಬೇಕ ನಂಗೊಂದು ಕಾಲ್ ಮಾಡಿ, ಬರ್ತೀನಿ ನಾನು.
ಹಾ ಹಾ ಹಾ
ನಿಮ್ದು ಈ ಕ ಈ ಬೆಳಗ್ಗೆ ಅಷ್ಟೇ.
ಇನ್ನು ಬೆಳಗ್ಗೆ ಇನ್ನು ಆಗದೆ ಇದು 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 ಎಳ್ಸಿ ಇದು ಯಾವ್ದ ಕುಯ್ ಕುಯ್ದು ಅಲ್ಲಿ ತಗೋಗಲ್ಲಿ ನಿಲ್ಲಿಸಿ.
ಹ್ಮ್.
ಹಾಂ,
ನೋಡಿದ್ರೆ ಇನ್ನ ರೋಪ್ ಬೇರೆ ಹಾಕ್ಬೇಕು.
ಅದೇ ಅಲ್ಲಿಗೆ ನಿಲ್ಲಿಸಿ, ಬೆಳಗ್ಗೆ ಕುಯ್ಯೋಣ.
ಹೇಯ್.
ದೊಡ್ಡ ಮಿಷಿನ್ನ ಎಳೆಯೋಕೆ ಬಂದು ಟ್ರ್ಯಾಕ್ಟರ್ ಹೂತ್ಕೊಂಡಿದೆ ಅಂತ ಹೇಳ್ತಿದ್ದಾರೆ. ಆ್ಯಂಡ್ ಅಗೈನ್ ಹೋಗ್ತಾ ಇದ್ದೀನಿ ಅಲ್ಲಿಗೆ ನೋಡಲಿಕ್ಕೆ. ಸೊ ನೋಡೋಣ ಏನಾಗಬಹುದು ಅಂತ. ಸೊ ಮೇ ಬಿ ಎಳೆದು ಟ್ರ್ಯಾಕ್ಟರ್ ಹೋಗುವಾಗ ಹುತ್ಕೊಂಡಿರೋ ಅಂಥ ಚಾನ್ಸಸ್ ಇದೆ ಅಂತೇಳಿ ಅನಿಸ್ತಾ ಇದೆ. ನೋಡೋಣ. ಎಲ್ಲಿ ಕಾಣ್ತಾ ಇತ್ತು ಮೆಷಿನ್ ನೋಡ್ರಪ್ಪ ಇಲ್ಲಿ.
ಒಂದು ವಿಡಿಯೋ ಮಾಡಬೇಡಿ, ಒಂದು ವಿಡಿಯೋ ಮಾಡಬೇಡಿ.
ಹಾಂ ಯಾಕೋ ಈ ಸ ಹೆಂಗಿರುತ್ತೆ ಗೊತ್ತಾ ನೋಡಕ್ಕೆ. ಏ ತಿರ್ಗಾ ಅಯ್ಯ ನಿನ್ನ
ಬೆಳಗ್ಗೆ ಬೆಳಗ್ಗೆ
ಭಯ. ಓ
ಹೋಗಿ ಮೈದು ಅಂದ್ರೆ ಕೂಡ ಮಲ್ಗೂ ಕೂಡ ಬರಲ್ಲ.
I dog,
ನೀವು ಹಂಗೆ ಮುಂದೆ ಹೋಗಿಲ್ಲ, ಅಲ್ಲಿ ನೋಡಿ ಸಿಗುತ್ತೆ ಒಳ್ಳೆ ಗಾಡಿಗಳೆಲ್ಲ ಉಣ್ಕೊಂಡಿರೋದು ಮಾಡ್ಕೊಂಡಿರೋದೆಲ್ಲ ಹೇಳ್ಬೋದು.
ಅದು ಯಾಕೆ ಟ್ರ್ಯಾಕ್ಟರ್ ಹುತ್ಕಂತ?
ಹಾ ಹಾ, ಏನಾಯ್ತು ಅದು? ಹೋಗಿ ನೋಡಿ ಅಲ್ಲಿ.
ಓ
ಅಲ್ಲಿ ಅಲ್ಲಿದ್ದಾರೆ. ಅವನು ಹೇಳ್ದ, ಅದು ಗಾಡಿ ಎತ್ತಲ್ಲ, ಅಲ್ಲಿ ನಾವು ಕಟ್ಕೊಂಡು ಹೇಳ್ಕೋಬೇಕು ಅಂತ. ಹ್ಮ್ ಹ್ಮ್ ಹೇಳ್ಕತಾನೆ.
ಹೇಳ್ಕತ್ತಾನಲ್ಲ. ಕೈ ಏನ ಹೈ
ಇದು ಸ್ವಲ್ಪ ಕೋಲ್ಡ್ ನೀರು, ಬೋರಲ್ಲಿ ಬರೋ ನೀರು ಸ್ವಲ್ಪ ಬಿಸಿ ಇರುತ್ತೆ.
ನೋಡಿ, ಈ ಗದ್ದೆಗಳೆಲ್ಲ ಕುಯ್ಬೇಕಾಗಿತ್ತು.
ಮೇಲೆ ಬೋರ್ಲಿದೆ.
ನೋಡಿ ಇದೆಲ್ಲ ಗದ್ದೆಗಳು. ಈ ಕೆಳಗಡೆ ಗದ್ದೆಯಲ್ಲಿ ಹೂತ್ಕೊಂಡಿದ್ರಿಂದ ಇಲ್ಲೇ ಆಯಿತು, ಸ್ಟಾಪ್ ಆಯಿತು ಗಾಡಿ ಹಳ್ಳದಲ್ಲಿ. ಟ್ರ್ಯಾಕ್ಟರ್ ಬಂದು ಟ್ರ್ಯಾಕ್ಟರ್ ಕೂಡ ತುಂಬ ಶ್ರಮ ಪಡ್ತೈತೆ. ರೋಪ್ ರೋಪ್ ಅಲ್ಲಿ ಎಳ್ಕೊಂಡಿರೋದು ಟ್ರ್ಯಾಕ್ಟ್ರ್. ಸೊ ಆ ಗಾಡಿ ಸ್ವಲ್ಪ ಶ್ರಮ ಪಡ್ತಾ ಇದೆ ಹೋಗೋದಕ್ಕೆ. ಸೊ ಅದನ್ನು ಹೇಗೆ ಅಂತೇಳಿ ತೋರಿಸ್ತೀನಿ ಬನ್ನಿ, ಹೋಗೋಣ. ನೋಡಿ ಅಲ್ಲಿಗೆ ಹೋಗ್ಬೇಕು.
ನೋಡಿ ಇಲ್ಲಿ ಈ ಕಡೆ ಅಂದರೆ ಈ ಹಳ್ಳಗಳಿಂದ ಈ ಕಡೆಗೆ ಬರುವಾಗ ಈ ಥರ ಬಡಿಗಳನ್ನ ಹಾಕೊಂಡಿದ್ದಾರೆ ನೋಡಿ. ಕಾಲುವೆ ಕಾಲುವೆ ಇದು ಇನ್ನು ನೀರು ಹರಿತೈತೆ. ಹಂಗಾಗಿ ನೋಡಿ ಇಲ್ಲಿ ಸಿಕ್ಕಾಪಟ್ಟೆ ನಾಟಿ ಮಾಡಿಬಿಡ್ಬೋದು, ಅಷ್ಟು ಕೆಸರಾಗಿದೆ ಹಳ್ಳಗಳು. ಶಟ್, ಎಂಥ ಪಾಡು ಮಾರ್ರೆ ರೈತರದು.
ನೀಟಾಗಿ ಎಳ್ದ್ರೆ ಸರಿ ಆಗತ್ತೆ.
ನೋಡಿ ಇಲ್ಲಿ ಆ ಮಿಷಿನ್ನ ಎಳೆದ್ಬಿಟ್ಟಿದೆ, ಅಲ್ಲಿ ಬದುಗೆ ಸೇರಿಸ್ಕೊಂಡು ಎಳ್ಕೊಂಡು ಅದಾದ ನಂತರ ಮತ್ತೆ ಇದು ಗಾಡಿ ಹೋಗುವಾಗ ಇದು ಇದು ಹೂತ್ಕೊಂಡಿದೆ. ಸೊ ಇದು ಹೂತ್ಕೊಂಡಿದ್ದಕ್ಕೆ ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ಇದರ ರೋಪನ್ನೇ ಅಲ್ಲಿ ತೋರಿಸಿದ್ನಲ್ಲ ಮುಂಚೆ ಫಸ್ಟ್ ಮರ, ಆ ಮರಕ್ಕೆ ರೋಪನ್ನು ಇದು ಮಾಡಿಕೊಂಡು ಅದು ಗ್ರಿಪ್ ತಗೊಂಡಿದೆ ನೋಡಿ.
ಭತ್ತ ಬೇರೆ ಇದೆ ಈ ಕಡೆ.
ಅದು ಗ್ರಿಪ್ಪಲ್ಲಿ ಅದು ಬರ್ತಾ ಇದೆ. ಆಯ್ತು ಅಲ್ವಾ? ತುಂಬ ಲಾಂಗ್ ಬರುತ್ತಾ ರೋಪ್ ಇದು?
ಓ ಸಖತ್ ಸುಮಾರು ಐತೆ. ಇಲ್ಲಿಂದ ಅಲ್ಲಿಗೆ ಬಿಡ್ತೀನಿ ಅಂದ, ಇಲ್ಲಿ ನಿಂತ್ಕಂದೆ ಇಲ್ಲಿಂದ ಅಲ್ಲಿಗೆ.
ಎಲ್ಲಿಂದ ಎಲ್ಲಿಗೆ? ಅಲ್ಲಿ ಮಿಷಿನ್ ಹತ್ರ.
ಹ್ಞೂ ಬದ ಅಡ್ಡ ಐತೆ ಅಂತ ಬೇಡ ಅಂದಿದ್ದು.
ಓ ಹೋ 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 ಹೋ, ಹೆಚ್ಚು ಕಡಿಮೆ ಐವತ್ತು ಮೀಟ್ರ್ ಆಗುತ್ತೆ ಅಲ್ಲಿಗೆ.
ಬದಿಲ್ದ ಆಗಿದ್ರೆ ಇಲ್ಲಿಂದ. ಹ್ಞೂ
ಗುಂಡಿ ಗುಂಡಿ ಉಂಟು.
ಬರ್ಬೇಕಾದ್ರೆ ನೋಡ್ಕೊಂಡ್ರಲ್ಲ
ನೋಡಿದ್ರು ನೋಡಿದ್ರು ಅವ್ರಿಬ್ರು.
ಈ ಕಡೆ ಹಳ್ಳ ಹೋಯ್ತಾರಲ್ಲ. ಓ ಓ ಓ ಓ ಓ ಓ ಓ ಓ ಗಾಡ್ ಶಟ್. ಬಂದ ಬಂದ ಬಂದ.
ರಿವರ್ಸ್ ರಿವರ್ಸ್ ಬಿಡ್ಬೇಕು.
ಇದು ಎಂಥ ರೋಡ್ ಮಾರ ಇದು, ಥು, ಕಚ್ಚಡ ರೋಡ್ ಇದು. ಅಣ್ಣ ಇದು ಇಲ್ಲೇ ಬಿಡಿ ನೋಡೋಣ. ಈ ಕಡೆ ದಿಬ್ಬದ ಮೇಲೆ ಬಿಡ್ತಾವ್ರ ಈಗ ನೋಡುವ. ಮತ್ತೆ ಜಾರ್ಕೊಳ್ತಾ ಬೇಡ, ಜಾರ್ ಬೇಡ ಜಾರ್ ಬೇಡ, ಹೋಗ್ ಹೋಗತ್ಲ. ಓಲೇ.
ಯಾರೇ ಮಾಡ್ತಾನೆ ಮಾಡ್ತಾನೆ.
ಹಾ ಹಾ ಓಕೆ ಡನ್.
ಅಲ್ಲಿ ನೋಡ್ಕೊಂಡಾಗ ನೋಡ್ಬೇಕಿತ್ತು, ಇಲ್ಲ ಹಾ ಮಾಡಿಸ್ತಾನ ಅಲ್ಲಿ.
ಎಲ್ಲಿ?
ಹಾಂ ಹಾಂ okay fine, very good driver, ಕೊಡ್ಬೋದು.
ಹೆಂಗಾಯ್ತು?
ಅಂದರೆ ಇಲ್ಲಿ ಅವಾಗ
ಇನ್ನೊಂದ್ ಎರಡ್ ಸಲ ಹಂಗಾದ್ರೆ ಸುಮಾರು ಕೊಳ್ಳಾರ ಮುಚ್ಕೊಳ್ಳೋದು.
ಹ್ಞೂ ಹೌದೌದು ಹೌದೌದಲ್ಲ.
ಟ್ರ್ಯಾಕ್ಟರ್ ಹೋಗಿ ಬರ್ತಾರೆ.
ಹಾಂ ಎಸ್, ಟ್ರ್ಯಾಕ್ಟ್ರನ್ನ ಪೇಟೆಯಿಂದ ಕರೆಸಿ, ಅದು ರೋಪ್ ರೋಪ್ ಸಪೋರ್ಟ್ ತೊಗೊಂಡು ಎಳೆಯುವಂಥ ಟ್ರ್ಯಾಕ್ಟರ್ನ ಕರೆಸಿ, ಆ ಮೆಷಿನ್ನ ಹುತ್ಕೊಂಡಿರುವಂಥ ಪ್ಲೇಸಿಂದ ಆಚೆಗೆ ತಂದಾಗಿದೆ. ಸೊ ಟ್ರ್ಯಾಕ್ಟರ್ ಹೋಯಿತು. ಹ್ಞೂ ಇಷ್ಟು ಬೇಗ ಬರುತ್ತೆ ಅಂದ್ಕೊಂಡಿರಲಿಲ್ಲ ಅದು ಹೂತ್ಕೊಂಡಿದ್ದು ನೋಡಿದ್ರೆ. ಆದರೂ ಬೇಗ ಎಳ್ದಿದ್ದಾರೆ, ಪರವಾಗಿಲ್ಲ. ಎಸ್, ವಿಡಿಯೋ ಇಷ್ಟ ಆಗಿದೆಯಲ್ಲ? ರೈತರ ಪಾಡು ನೋಡಿ. ಎಸ್, ಕಮೆಂಟ್ ಮಾಡಿ ಏನು ಅನಿಸ್ತು, ಆ್ಯಂಡ್ ಹಾಗೆ ಶೇರ್ ಮಾಡ್ಕೊಬಿಡಿ, ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you, keep watching.